ಮುಂದುವರಿಯೋದಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾವು ಮಾತಾಡ್ತಿರೋದು ಎಕ್ಕ ಅನ್ನೋ ಹೊಚ್ಚ ಹೊಸ ಕನ್ನಡ ಸಿನಿಮಾದ ಬಗ್ಗೆ ಬಂದಿರೋ ವಿಮರ್ಶೆಗಳ ಬಗ್ಗೆ. ಆ ಹೆಸರೇ ಒಂಥರ ಇಂಟ್ರೆಸ್ಟಿಂಗ್ ಅಲ್ವಾ? ಇಸ್ಪೀಟಲ್ಲಿ ಎಕ್ಕ ಕಾರ್ಡ್ಗೆ ಇರೋ ತೂಕ ಬಹುಶಃ ಮನುಷ್ಯನ ಒಳಗಿರೋ ಎರಡು ಮುಖಗಳ ಬಗ್ಗೆನಾ, ಅಂದ್ರೆ ಮಗು ಮತ್ತೆ ಮೃಗದ ಥರ.
ಹೌದು ಹೌದು, ಖಂಡಿತ. ಯುವರಾಜ್ಕುಮಾರ್ ಅವರ ಎರಡನೇ ಸಿನಿಮಾ ಇದು. Rohit Padaki direction. Actually trailer ಬಂದಾಗ ಸ್ವಲ್ಪ ಚರ್ಚೆ ನಡೀತಿತ್ತು, ಇದು ಜಾಕಿ ಥರ ಇದೆಯಾ ಅಥವಾ ವಂಶಿ ಥರ ಇದೆಯಾ ಅಂತ. ಕೆಲವು ಮೂಲಗಳು ಹಾಗೆ ಹೇಳಿದ್ವು. ಸೊ ಇವತ್ತು ನಾವು ಲಭ್ಯ ಇರೋ ವಿಮರ್ಶೆಗಳನ್ನ ನೋಡಿ ಚಿತ್ರದ ಕಥೆ, ಆಕ್ಟಿಂಗ್, ಟೆಕ್ನಿಕಲ್ ವಿಷಯಗಳು, ಆಮೇಲೆ ಒಟ್ಟಾರೆ ಪ್ರೇಕ್ಷಕರಿಗೆ ಏನು ಸಿಗುತ್ತೆ ಅಂತ ನೋಡೋಣ.
ಸರಿ, ಹಾಗಾದ್ರೆ ಮೊದಲು ಕಥೆ ಏನ್ ಹೇಳುತ್ತೆ ಅಂತ ನೋಡೋಣವಾ? ವಿಮರ್ಶೆಗಳಲ್ಲಿ ಏನ್ ಬಂದಿದೆ?
ಕಥೆ ಶುರುವಾಗೋದು ಸಿಂಪಲ್ ಆಗಿಯೇ. ಮುತ್ತು ಅಂತ ಒಬ್ಬ ಹಳ್ಳಿ ಹುಡುಗ ಅಮ್ಮ, ಫ್ರೆಂಡ್ಸ್ ಜೊತೆ ಖುಷಿಯಾಗಿದ್ದಾನೆ. ಆದರೆ ಏನೋ ಕಾರಣಗಳಿಂದ ಅವನು ಬೆಂಗಳೂರಿಗೆ ಬರಬೇಕಾಗತ್ತೆ.
ಓ.
ಅಲ್ಲಿಂದ ಕಥೆ ಟರ್ನ್ ಆಗತ್ತೆ. ಸಿಟಿ ಲೈಫ್, ಅಲ್ಲಿನ ಪರಿಸ್ಥಿತಿಗಳು ಅವನೊಳಗಿನ ಇನ್ನೊಂದು ಮುಖವನ್ನ, ಅಂದ್ರೆ ಆ ಮೃಗವನ್ನ ಹೇಗೆ ಹೊರಗೆ ತರುತ್ತೆ, ಅವನು ಮತ್ತೆ ಮೊದ್ಲಿನ ಥರ ಆಗ್ತಾನಾ ಇಲ್ವಾ ಅನ್ನೋದೇ ಕಥೆಯ ತಿರುಳು. ಫಸ್ಟ್ ಹಾಫಲ್ಲಿ ಹಳ್ಳಿ ಸೀನ್ಗಳು, ಬೆಂಗಳೂರಿಗೆ ಯಾಕೆ ಬರ್ತಾನೆ, ಲವ್, ಇದೆಲ್ಲ ಪ್ರೇಕ್ಷಕರನ್ನ ಹಿಡಿದಿಡುತ್ತೆ ಅಂತ ತುಂಬಾ ಜನ ಹೇಳಿದ್ದಾರೆ.
ರೋಹಿತ್ ಪಡಕೆ ಅವರ ಹಿಂದಿನ ಸಿನಿಮಾಗಳಿಗೆ ಹೋಲಿಸಿದ್ರೆ ಇದು ಬೇರೆ ತರಹನಾ?
ಹೌದು, ಖಂಡಿತ. ವಿಮರ್ಶಕರು ಅದನ್ನೇ ಗುರುತಿಸಿದ್ದಾರೆ. ಅವರ ರತ್ನನ್ ಪ್ರಪಂಚ ಆ ಥರದ ಸಿನಿಮಾಗಳಿಗಿಂತ ಇದು ಬೇರೆ ದಾರಿಯಲ್ಲಿ ಹೋಗುತ್ತೆ. ಇದೊಂದು ದೊಡ್ಡ canvas. Feelings, love, friendship, drama, ಅದರ ಜೊತೆ ಅಂಡರ್ವರ್ಲ್ಡ್ ಎಲಿಮೆಂಟ್ಸ್ ಕೂಡ ಸೇರಿಸಿ ಒಂದು ಕಮರ್ಷಿಯಲ್ ಪ್ಯಾಕೇಜ್ ಥರ ಮಾಡಿದ್ದಾರೆ. ಫಸ್ಟ್ ಹಾಫ್ ಕಥೆಗೆ ಒಳ್ಳೆ ಬುನಾದಿ ಹಾಕುತ್ತೆ. ಆದರೆ ಸೆಕೆಂಡ್ ಹಾಫ್ ಇದೆಯಲ್ಲ, ಅದು ಮುತ್ತು ಪಾತ್ರದ ಟ್ರಾನ್ಸ್ಫಾರ್ಮೇಷನ್, ಅವನೊಳಗಿನ ಗೊಂದಲಗಳನ್ನು ತೋರ್ಸಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಸೊ ಕೆಲವು ಕಡೆ ಪ್ರೇಕ್ಷಕರಿಗೆ ಸ್ವಲ್ಪ ತಾಳ್ಮೆ ಪರೀಕ್ಷೆ ಆಗಬಹುದು ಅಂತನೂ ಹೇಳಿದ್ದಾರೆ.
ನಟನೆ ಬಗ್ಗೆ ಏನ್ ಹೇಳಿದ್ದಾರೆ? ಯುವರಾಜ್ ಕುಮಾರ್ ಅವರ ಪರ್ಫಾರ್ಮೆನ್ಸ್?
ಯುವ ಅವರ ಆಕ್ಟಿಂಗಲ್ಲಿ ಮೊದಲನೇ ಸಿನಿಮಾಗಿಂತ ಇಂಪ್ರೂವ್ಮೆಂಟ್ ಇದೆ ಅಂತ ವಿಮರ್ಶಕರು ಹೇಳ್ತಿದ್ದಾರೆ. ಮುಖ್ಯವಾಗಿ ಅವರ ಸ್ಕ್ರೀನ್ ಪ್ರೆಸೆನ್ಸ್, ಅಂದ್ರೆ ತೆರೆ ಮೇಲೆ ಕಾಣಿಸ್ಕೊಳ್ಳುವ ರೀತಿ, ಅದು ಚೆನ್ನಾಗಿದೆ.
ಹೌದಾ?
ಹೌದು, ಆ ಹಳ್ಳಿ ಭಾಷೆಯಿಂದ ಬೆಂಗಳೂರು ಶೈಲಿಗೆ ಬದಲಾಗೋದು, ಆಮೇಲೆ ಸ್ಟಂಟ್ಸ್, ಡ್ಯಾನ್ಸ್, ಅದೆಲ್ಲ ಅವರ ಪ್ಲಸ್ ಪಾಯಿಂಟ್ ಅಂತ ಪರಿಗಣಿಸಿದ್ದಾರೆ. ಇನ್ನು ಸಂಜನಾ ಆನಂದ್, ಸಂಪದ, ಡೆಡ್ಲಿ ಆದಿತ್ಯ, ಪೂರ್ಣಚಂದ್ರ ಮೈಸೂರು, ಇವರೆಲ್ಲರ ನಟನೆಯೂ ಡೀಸೆಂಟ್ ಆಗಿದೆ, ಪಾತ್ರಕ್ಕೆ ಸಪೋರ್ಟಿವ್ ಆಗಿದೆ ಅಂತ ಹೇಳಿದ್ದಾರೆ.
ಬೇರೆ ಯಾರಾದ್ರೂ ನಟನೆ ಗಮನ ಸೆಳೆದಿದೆಯಾ?
ಬಹುತೇಕ ಎಲ್ಲಾ ವಿಮರ್ಶೆಗಳಲ್ಲೂ ಕಾಮನ್ ಆಗಿ ಹೈಲೈಟ್ ಆಗಿರೋದು ಅಂದ್ರೆ ತಾಯಿ ರತ್ನ ಪಾತ್ರದಲ್ಲಿ ಶ್ರುತಿ ಅವರ ನಟನೆ.
ಓ, ಹೌದಾ?
ಹೌದು, ಅವರ ಎಕ್ಸ್ಪೀರಿಯನ್ಸ್ ಕಾಣಿಸುತ್ತೆ. ಆ ಎಮೋಷನಲ್ ಸೀನ್ಸ್ಗಳಿಗೆ ತುಂಬಾನೇ ತೂಕ ತಂದಿದ್ದಾರೆ. ಕಥೆಗೆ ಅದು ಆಳ ಕೊಡುತ್ತೆ ಅಂತ ಎಲ್ಲರೂ ಹೊಗಳಿದ್ದಾರೆ.
ಸರಿ ಸರಿ. ಇನ್ನು ಟೆಕ್ನಿಕಲ್ ವಿಷಯಗಳು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಕ್ಯಾಮ್ರಾ ವರ್ಕ್ ಅದೆಲ್ಲ?
ಟೆಕ್ನಿಕಲ್ ಆಗಿಯೂ ಸಿನಿಮಾ ಸ್ಟ್ರಾಂಗ್ ಆಗಿದೆ ಅಂತ ಒಳ್ಳೆ ರೆಸ್ಪಾನ್ಸ್ ಇದೆ. ಚರಣ್ ರಾಜ್ ಅವರ ಬಿಜಿಎಂ ಬಗ್ಗೆ ವಿಶೇಷವಾಗಿ ಮಾತಾಡಿದ್ದಾರೆ. ಅದು ಎಷ್ಟೋ ಸೀನ್ಗಳ ಇಂಪ್ಯಾಕ್ಟ್ ಅನ್ನ ಜಾಸ್ತಿ ಮಾಡಿದೆ ಅಂತ ವಿಮರ್ಶಕರು ಹೇಳ್ತಾರೆ. ಸತ್ಯ ಹೆಗ್ಡೆ ಅವರ ಕ್ಯಾಮ್ರಾ ವರ್ಕ್ ವಿಜುವಲಿ ತುಂಬಾ ಚೆನ್ನಾಗಿದೆ. ದೀಪು ಎಸ್ ಕುಮಾರ್ ಅವರ ಎಡಿಟಿಂಗ್ ಫಸ್ಟ್ ಹಾಫಲ್ಲಿ ತುಂಬಾನೇ ಶಾರ್ಪ್ ಆಗಿದೆ ಅಂತ ಗುರುತಿಸಿದ್ದಾರೆ. ಆಮೇಲೆ ಡೈಲಾಗ್ಸ್ ಕೂಡ. ಮಾಸ್ತಿ, ರೋಹಿತ್ ಪಡ್ಕಿ, ವಿಕ್ರಮ್ ಹಾತ್ವಾರ್ ಬರ್ದಿರೋ ಡೈಲಾಗ್ಸಲ್ಲಿ ತೂಕ ಇದೆ.
ಈ ಯಾವುದಾದ್ರೂ ಡೈಲಾಗ್ ನೆನ್ಪಿದ್ಯಾ?
ಒಂದು ಡೈಲಾಗ್, "ಅನ್ನಕ್ಕೆ ಎಲೆಯಿಲ್ಲದೆ ಹೋದ್ರೆ ಏನ್ ಸರ್, ಬಲೆ ಅಂತೂ ಖಂಡಿತ ಇದೆ." ಈ ತರಹದ ಕೆಲವು ಲೈನ್ಸ್ ಮನಸ್ಸಿಗೆ ನಾಟುತ್ತೆ ಅಂತ ಹೇಳಿದ್ದಾರೆ.
ಓಕೆ, ಅಂದ್ರೆ ಎಲ್ಲ ಪಾಸಿಟಿವ್ ಆಗೇ ಇದೆಯಾ ಅಥವಾ ಏನಾದ್ರೂ ಕೊರತೆಗಳ ಬಗ್ಗೆನೂ ಮಾತಾಡಿದಾರಾ?
ಖಂಡಿತ, ಕೆಲವು ಡ್ರಾಬ್ಯಾಕ್ಸ್ ಬಗ್ಗೆನೂ ಮೆನ್ಷನ್ ಮಾಡಿದ್ದಾರೆ. ಮುಖ್ಯವಾಗಿ ಸೆಕೆಂಡ್ ಹಾಫ್ನ ವೇಗ, ಅದು ಕೆಲವರಿಗೆ ಸ್ವಲ್ಪ ಡಲ್ ಅನ್ಸ್ಬೋದು.
ಸರಿ.
ಆಮೇಲೆ ಹೀರೋ ಮುತ್ತು ಪಾತ್ರಕ್ಕೆ ಅಂಡರ್ ವರ್ಲ್ಡಲ್ಲಿ ಪವರ್ ಸಿಗೋ ರೀತಿನ ಅದು ಸ್ವಲ್ಪ ಈಸಿಯಾಗಿ ನಡೆಯುತ್ತೇನೋ ಅನ್ಸುತ್ತೆ. ಕೆಲವು ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಹೇಗೆ ಎಂಡ್ ಆಗುತ್ತೆ ಅನ್ನೋದ್ರಲ್ಲೂ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಕೆಲವರು ಹೇಳಿದ್ದಾರೆ. ನಿರ್ಮಾಪಕರ ಪ್ರಯತ್ನ ಚೆನ್ನಾಗಿದೆ, ಪ್ರಾಮಾಣಿಕವಾಗಿದೆ, ಆದರೂ ಈ ಪಾಯಿಂಟ್ಸ್ ಕೆಲವರಿಗೆ ಗಮನಕ್ಕೆ ಬಂದಿದೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಸಿನಿಮಾ ಬಗ್ಗೆ ಅಂತಿಮವಾಗಿ ಏನ್ ಹೇಳಬಹುದು? ಯಾರಿಗೆ ಇದು ಇಷ್ಟ ಆಗಬಹುದು?
ಈಗ ಸಿಕ್ಕಿರೋ ವಿಮರ್ಶೆಗಳನ್ನೆಲ್ಲ ನೋಡಿದ್ರೆ ಸುಮಾರು 2 ಗಂಟೆ 28 ನಿಮಿಷದ ಈ ಕ್ರೈಮ್ ಡ್ರಾಮಾ ಒಂದು ಡೀಸೆಂಟ್ ವಾಚ್ ಅಂತ ಹೇಳ್ಬೋದು.
Decent watch.
ಹೌದು. ಅಂದ್ರೆ ಕಮರ್ಷಿಯಲ್ ಎಲಿಮೆಂಟ್ಸ್ ಇಷ್ಟಪಡೋರ್ಗೆ, ಒಂದು ಫಿಕ್ಷನಲ್ ಕಥೆಯನ್ನ ದೊಡ್ಡ ಪರದೆ ಮೇಲೆ ನೋಡಕ್ ಇಷ್ಟ ಇರೋರ್ಗೆ ಇದು ಇಷ್ಟ ಆಗೋ ಚಾನ್ಸಸ್ ಇದೆ. ಯುವರಾಜ್ ಕುಮಾರ್ ಅವರನ್ನ ಒಬ್ಬ ಮಾಸ್ ಹೀರೋ ಆಗಿ ತೋರ್ಸೋಕ್ ಮಾಡಿರೋ ಒಂದು ಪ್ರಾಮಾಣಿಕ ಪ್ರಯತ್ನ ಅಂತಾನೂ ಹೆಚ್ಚಿನವರು ಅಂದ್ಕೊಂಡಿದ್ದಾರೆ.
ಸರಿ, ಎಕ್ಕಾ ಚಿತ್ರದ ಬಗ್ಗೆ ಈ ಚರ್ಚೆ ಸಾಕಷ್ಟು ವಿಷಯಗಳನ್ನ ತಿಳಿಸಿತು. ನೀವು ಶುರುವಲ್ಲಿ ಹೇಳಿದ್ರಿ ಮಗು ಮತ್ತೆ ಮೃಗದ ಕಾನ್ಸೆಪ್ಟ್, ಅದರ ಬಗ್ಗೆ ಕೊನೆಯದಾಗಿ ಏನಾದ್ರೂ ಹೇಳೋದಿದ್ಯಾ?
ಖಂಡಿತ. ಈ ಸಿನಿಮಾ ಆ ದ್ವಂದ್ವವನ್ನ ಸ್ವಲ್ಪ ಟಚ್ ಮಾಡುತ್ತೆ. ಇದು ನಮ್ಮನ್ನ ಒಂದು ಬೇಸಿಕ್ ಪ್ರಶ್ನೆಗೆ ತಗೊಂಡೋಗುತ್ತಲ್ವಾ? ಒಬ್ಬ ವ್ಯಕ್ತಿಯೊಳಗಿನ ಈ ಮಗು ಮತ್ತೆ ಮೃಗ ದ ನಡುವಿನ ಬ್ಯಾಲೆನ್ಸ್ ಅಥವಾ ಸಂಘರ್ಷ, ಅದು ಕೇವಲ ಅವರ ಪರ್ಸನಲ್ ವಿಷಯನ ಅಥವಾ ನಮ್ಮ ಸುತ್ತಮುತ್ತ ಇರೋ ಸಮಾಜ, ಸಂದರ್ಭಗಳು, ಒತ್ತಡಗಳು ಅದೆಲ್ಲ ಅದನ್ನ ಎಷ್ಟರ ಮಟ್ಟಿಗೆ ಡಿಸೈಡ್ ಮಾಡುತ್ತೆ, ಹೇಗೆ ರೂಪಿಸುತ್ತೆ?
ಇದು ಯೋಚನೆ ಮಾಡ್ಬೇಕಾದ ವಿಷಯನೇ.
ಹೌದು, ಇದು ಪ್ರತಿಯೊಬ್ಬರೂ ಯೋಚನೆ ಮಾಡಬಹುದಾದ ಒಂದು ವಿಷಯ. ಸರಿ, ಮುಂದಿನ ಚರ್ಚೆಯೊಂದಿಗೆ ಮತ್ತೆ ಸಿಗೋಣ.